MULBAGAL TALUK Dukkasandra ಹೋಬಳಿ H ಗಲ್ಲ ಗೊಲ್ಲಹಳ್ಳಿ ಗ್ರಾಮದ ಸರ್ವೆ ನಂಬರ್ ಎಂಬತ್ತರಲ್ಲಿ ಐದು ಎಕರೆ, ಸರ್ವೆ ನಂಬರ್ ಎಪ್ಪತ್ತೊಂಬತ್ತರಲ್ಲಿ ನಲವತ್ತೈದು ಎಕರೆ, ಒಟ್ಟಾರೆಯಾಗಿ ಐವತ್ತು ಎಕರೆ ಜಮೀನನ್ನು ಕರ್ನಾಟಕ ಸರ್ಕಾರ ಇಲ್ಲಿನ ಒಂದು ಎಚ್ ಗೊಲ್ಲಹಳ್ಳಿ ಹಿರಿಯ ಶ್ರೀನಿವಾಸ ಗೌಡರು ಮತ್ತು ವೆಂಕಟರಮಣಪ್ಪನವರು ಸುತ್ತಮುತ್ತಲ ಗ್ರಾಮಸ್ಥರ ಹೋರಾಟದ ಪ್ರತಿಫಲವಾಗಿ ಪಶು ವೈದ್ಯಕೀಯ ಹಾಗೂ ಪಶು ಮೀನುಗಾರಿಕಾ ವಿಜ್ಞಾನಿಗಳ ಸಂಶೋಧನಾ ಕೇಂದ್ರ ಬೀದರ್ ಅವರ ಒಂದು ಇದರಲ್ಲಿ ಐವತ್ತು ಎಕರೆ ಜಮೀನನ್ನು ಸರ್ಕಾರ ಕೊಟ್ಟೈತೆ. ಇದು ಎರಡು ಸಾವಿರದ ಹನ್ನೊಂದರಿಂದ ನಿರಂತರವಾಗಿ ಈ ಒಂದು ಜಮೀನು ಮಂಜೂರಾದ ನಂತರ ಇಲ್ಲಿ ಅಂದರೆ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರಕ್ಕೆ ಅನು ರೈತರಿಗೆ ಅನುಕೂಲವಾಗಲಿ ಅಂತೇಳಿ ಈ ಒಂದು ಜಮೀನನ್ನೇನು ಸರ್ಕಾರ ಮಂಜೂರು ಮಾಡಿದೆ. ಆ ಮಂಜೂರು ಮಾಡಿದಂತಹ ಜಮೀನಿನ ಮೂಲಭೂತ ಸೌಕರ್ಯಗಳ ಕೊರತೆಯ ಜೊತೆಗೆ ಅನುದಾನ ಬಿಡುಗಡೆ ಆಗ್ತಾಯಿಲ್ಲ. ಎಚ್ ನಾಗೇಶ್ರವರು ಇಲ್ಲಿ ಎಮ್ ಎಲ್ ಎ ಆಗಿದ್ದಾಗ ಅವರು ಇಲ್ಲೇ ಬಂದು ಈ ಒಂದು ಕಟ್ಟಡಕ್ಕೆ ಕಾಮಗಾರಿಗೆ ಶಂಕುಸ್ಥಾಪನೆ ಮಾಡಿ ಕಚ್ಚಾ ರಸ್ತೆಗೆ ಐದು ಲಕ್ಷ ರೂಪಾಯಿ ಅನುದಾನ ಬಿಡುಗಡೆ ಆಗೈತೆ. ಇಲ್ಲಿನ ಸಿಬ್ಬಂದಿ ಏನು ಮಾಡಿದ್ದಾರೆ ಅಂದರೆ ಸರ್ಕಾರಕ್ಕೆ ಒಂದು ಮನವಿ ಕೊಟ್ಟಿದ್ದಾರೆ. ಈ ಒಂದು ಐವತ್ತು ಎಕರೆಯಲ್ಲಿ ವಿವಿಧ ತಳಿಯ ಹಸುಗಳು, ಎಮ್ಮೆಗಳು, ಕುರಿಗಳು, ರೈತರಿಗೆ ಅನುಕೂಲವಾಗದಂತಹ ಈ ಪಶು ಈ ಪಶುಗಳನ್ನು ರೈತರಿಗೆ ವಿವಿಧ ತಳಿಗಳಲ್ಲಿ ಅವರಿಗೆ ಇದು ಮಾಡ ಏನು ಪರಿಚಯ ಮಾಡಿಸಲು ಇಪ್ಪತ್ತು ಕೋಟಿ ರೂಪಾಯಿ ಅನುದಾನನ ಸರ್ಕಾರಕ್ಕೆ ಕೇಳಿದ್ದಾರೆ. ಆದರೆ ಅನುದಾನದಲ್ಲಿ ಒಂದು ಕೋಟಿ ರೂಪಾಯಿ ಮಾತ್ರ ಏನೋ ಬಿಡುಗಡೆ ಮಾಡಿ ಬಿಲ್ಡಿಂಗ್ ಮತ್ತು ಇದಾಗಿದೆ. ಅಂದರೆ ಈ ಐವತ್ತು ಎಕರೆ ಜಮೀನಿನಲ್ಲಿ ಸುಮಾರು ಒಂದು ಎಂಟು ಎಕರೆ ಕೆಲವು ಸುತ್ತಮುತ್ತಲ ಗ್ರಾಮದರು ನಮಗೆ ಸೇರಬೇಕು ಅಂತೇಳಿ ಮಾವಿನ ತೋಪಿದ್ದರೂ ಸಹ ಅದನ್ನು ಒತ್ತುವರಿ ಮಾಡಿಕೊಂಡಿದ್ದಾರೆ. ಇದನ್ನು ಈ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಿ ರೈತರಿಗೆ ಅನುಕೂಲ, ಯಾಕಂದರೆ ಒಂದಳ್ಳಿ ಎರಡಳ್ಳಿಲ್ಲ, ಇವಾಗಲೇ ಕೃಷಿ ಕ್ಷೇತ್ರ ಅಂದರೆ ಅಯ್ಯೋ ಸಂಸಾರನೂ ಬೇಡ, ಕೃಷಿ ಬೇಡ ಅಂದರೆ ಸಂಸಾರನೂ ಬೇಡ ಅನ್ನೋ ಮಟ್ಟಕ್ಕೆ ವ್ಯವಸಾಯ ಹದಗೆಟ್ಟೈತೆ. ಇವತ್ತು ಪಶು ಸಂಗೋಪನೆ ಕಡೆ ರೈತರ ಒಲವು ಇದೆ, ಆದರೆ ಇವತ್ತು ಗೋಮಾಳ ಜಮೀನಿಲ್ಲ ಮೇಯ್ಸಕ್ಕೆ, ಆದರೆ ತರಬೇತಿ ಇಲ್ಲ. ಇಲ್ಲಿ ಐವತ್ತು ಎಕರೆ ಜಮೀನು ಇದೆ, ಸುಶಿತವಾದ ಒಂದು ಕಟ್ಟಡನೇ ಇದೆ, ಪ್ರಾಮಾಣಿಕ ಅಧಿಕಾರಿಗಳು ಇದ್ದಾರೆ. ಆದರೆ ಆ ಅಧಿಕಾರಿಗಳಿಗೆ ಸರ್ಕಾರ ಸ್ಪಂದಿಸಬೇಕಾಗಿದೆ. ಇಲ್ಲಿನ ಮುಳಬಾಗಿಲು ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣವ್ರಿಗೆ ನಾವು ಒಂದು ಮನವಿನೂ ಮಾಡ್ತಾಯಿದ್ವಿ. ಯಾಕಂದರೆ ಇವತ್ತು ನಾವು ಇದೇ ಜಾಗದಲ್ಲಿ ಇದೇ ಪ್ಲೇಸಲ್ಲಿದ್ದೀವಿ. ನಾವು ಮೇಡಮ್ಮನವ್ರ ಹತ್ರ ಮತ್ತು ಹಿರಿಯರ ಹತ್ರ ನಾವು ಚರ್ಚೆ ಮಾಡಿದ್ದೀವಿ. ಇದು ಐವತ್ತು ಎಕರೆ ಇದೆ, ನಮಗೆ ವಿವಿಧ ತಳಿಗಳ ಒಂದು ರೈತರಿಗೆ ಅನುಕೂಲ ಮಾಡಬೇಕು. ಮತ್ತು ವಿಶ್ವವಿದ್ಯಾಲಯದಲ್ಲಿ ಏನು ವಿದ್ಯಾಭ್ಯಾಸ ಮಾಡ್ತಾಯಿದ್ದಾರೆ ಮಕ್ಕಳು, ಆ ರೈತರ ಮಕ್ಕಳಿರ್ಬೋದು, ಯಾರೇ ಮಕ್ಕಳು, ಅವರಿಗೆ ಇಲ್ಲೇ ತರಬೇತಿ ಕೊಟ್ಟು ಪ್ರತಿ ಮೂರು ತಿಂಗಳಿಗೊಮ್ಮೆ ಸುತ್ತಮುತ್ತಲ ಮೂರೂ ಜಿಲ್ಲೆಯವರ ರೈತರನ್ನು ಕರೆದು ಲಕ್ಷಾಂತರ ಮತ್ತು ಸಾವಿರಾರು ಜನ ರೈತರಿಗೆ ತರಬೇತಿ ಕೊಡಬೇಕು. ಯಾವುದೋ ಒಂದು ತಳಿನ ಹಸು ತಳಿ ನೋಡ್ಬೇಕಂದ್ರೆ ರಾಜಸ್ಥಾನನೋ ಇಲ್ಲಾಂದರೆ ಬೇರೆ ಕಡೆನೋ ಮಹಾರಾಷ್ಟ್ರನೋ ಯಾವುದಕ್ಕೂ ಹೋಗ್ಬೇಕಾಗ್ತದೆ. ನಮ್ಮ ಸ್ಥಳೀಯವಾಗಿದೆ, ಐವತ್ತು ಎಕರೆ ಇದೆ. ಐವತ್ತು ಎಕರೆ ಇರೋವಾಗ ನೀವು ಅನುದಾನನ ಬಿಡುಗಡೆ ಮಾಡಿ ಆ ನಮ್ಮ ಅಧಿಕಾರಿಗಳಿಗೆ ಹೆಚ್ಚಿನ ಒಂದು ಹೆಚ್ಚಿನ ಒಂದು ಅಧಿಕಾರವನ್ನು ಕೊಟ್ಟು ರೈತರಿಗೆ ಅನುಕೂಲ ಯಾಕೆ ಮಾಡಿಕೊಡ್ಬಾರ್ದು? ಇದು ನಾವು ಸರ್ಕಾರಕ್ಕೆ ಪ್ರಶ್ನೆ ಜೊತೆಗೆ ಪಶುಸಂಗೋಪನೆ ಸಚಿವರಿಗೂ ನಾವು ಮನವಿ ಮಾಡ್ತಾ ಇದ್ದೀವಿ. ಈ ಕೂಡಲೇ ಈ ಒಂದು ಐವತ್ತು ಎಕರೆ ಜಮೀನಿನಲ್ಲಿ ಪಶು ವೈದ್ಯಕೀಯ ಮತ್ತು ವಿಜ್ಞಾನ ಕೇಂದ್ರ ಏನಿದೆ, ವಿವಿಧ ತಳಿಗಳ ಒಂದು ಅಭಿವೃದ್ಧಿ ಮಾಡಲು ರೈತರಿಗೆ ಅನುಕೂಲ ಮಾಡಿಕೊಡಲು ಈ ಕೂಡಲೇ ಅವರು ಬಜೆಟ್ನಲ್ಲಿ ಏನು ಕೇಳಿದರೆ ಇಪ್ಪತ್ತು ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಬೇಕು. ಈ ಒಂದು ಸಮಸ್ಯೆ ಒತ್ತುವರಿಯಾಗದ ಸಮಸ್ಯೆ ಬಗ್ಗೆ ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಗಮನ ಹರಿಸಬೇಕು. ಈ ಕೂಡಲೇ ಸರ್ವೆ ಮಾಡಿಸಿ ಕಾಂಪೌಂಡನ್ನು ನಿರ್ಮಿಸಿ ರೈತರಿಗೆ ಏನಾದ್ರು ರಸ್ತೆ ಬೇಕಾದ್ರೆ ರಸ್ತೆ ಬಿಡೋಣ, ಬೇಡ ಅಂತ ಹೇಳ್ತಾ ಇಲ್ಲ. ಆದರೆ ರಸ್ತೆ ಈ ಒತ್ತುವರಿ ಜಾಗವನ್ನು ಯಾವುದೇ ಪ್ರಭಾವಿ ವ್ಯಕ್ತಿಯಾಗಿರಲಿ ರೈತರೇ ಆಗಿರಲಿ ಆ ಒತ್ತುವರಿಯನ್ನು ತೆರವುಗೊಳಿಸಿ ರೈತರಿಗೆ ಅನುಕೂಲ ಮಾಡಿಕೊಡಬೇಕು. ಮತ್ತು ಇಲ್ಲ ವಿವಿಧ ತಳಿಯ ಹಸು ಕುರಿಗಳಿಗೆ ಒಂದು ಹೆಚ್ಚಿನ ಅನುದಾನ ನೀಡಿ ಅವುಗಳ ತರಬೇತಿ ಕೇಂದ್ರದಲ್ಲಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ಮತ್ತು ಕ್ಷೇತ್ರದ ಮತ್ತು ಜನಪ್ರಿಯ ಶಾಸಕ ಸಮೃದ್ಧಿ ಮಂಜಣ್ಣವರಿಗೆ ಮತ್ತು ಜಿಲ್ಲೆಯ ಎಲ್ಲ ಶಾಸಕರುಗಳಿಗೆ, ಉಸ್ತುವಾರಿ ಸಚಿವರುಗಳಿಗೆ, ಅನ್ನ ಗೌರವಾನ್ವಿತ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾ ಉಪವಿಭಾಗಾಧಿಕಾರಿಗಳಿಗೆ ಎಲ್ರಿಗೂ ಮನವಿ ಮಾಡ್ತಾಯಿದ್ದೀವಿ. ಒಂದು ವಾರದ ಒಳಗೆ ಈ ಒಂದು ಜಾಗವನ್ನು ನೀವು ಪರಿಶೀಲನೆ ಮಾಡಿ ಸ್ಥಳಕ್ಕೆ ಭೇಟಿ ಕೊಟ್ಟು ಈ ಒಂದು ಐವತ್ತು ಎಕರೆಯಲ್ಲಿ ಕುರಿ ಮೇಕೆಗಳಿಗೆ ಏನು ಆಹಾರ ಮರಗಳಿದೆಯೋ ರಾಗಿ, ಬೇವು, ಆಲ ಅವುಗಳ ಅವುಗಳನ್ನು ನೆಡಲು ಅನುಕೂಲ ಮಾಡಿಕೊಡ್ಬೇಕು. ಮತ್ತು ವಿವಿಧ ತಳಿಗಳಿಗೆ ಸೆಡ್ ಅವಶ್ಯಕತೆ ಇದೆ, ಆ ಸೆಡ್ಗಳಿಗೂ ಅನುದಾನ ಬಿಡುಗಡೆ ಮಾಡಬೇಕು. ಇಲ್ಲವಾದರೆ ಇದೇ ಒಂದು ಹೆಚ್ಚುಗೊಲ್ಲಳ್ಳಿಯ ಪಶು ವಿಜ್ಞಾನಿಗಳ ಕೇಂದ್ರದಿಂದ ನೂರಾರು ರೈತರಲ್ಲ ಸಾವಿರಾರು ರೈತರು ನಮ್ಮ ಈ ಒಂದು ಕೇಂದ್ರ ಅಭಿವೃದ್ಧಿಗಾಗಿ ಕಾಲ್ನಡಿಗೆ ಜಾಥಾವನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಯವರಿಗೆ ನಡೆಸಬೇಕಾದ ಪರಿಸ್ಥಿತಿ ಬರ್ತದೆ. ಅದಕ್ಕೆ ಅವಕಾಶ ಕೊಡೋದಿಲ್ಲ. ಈ ಒಂದು ಹೆಚ್ಚುಗೊಲ್ಲಳ್ಳಿಯಲ್ಲಿರುವಂತಹ ಪಶು ವೈದ್ಯಕೀಯ ಮತ್ತು ಪಶು ವಿಜ್ಞಾನ ವಿಜ್ಞಾನಿಗಳ ಕೇಂದ್ರವನ್ನು ಅಭಿವೃದ್ಧಿ ಮಾಡಲೇಬೇಕಂತೇಳಿ ಮಾನ್ಯರನ್ನು ಒತ್ತಾಯ ಜೊತೆಗೆ ಮನವಿಯನ್ನು ಮಾಡ್ತಾಯಿದ್ವಿ.
ಎಚ್ ಗೊಲ್ಲಹಳ್ಳಿಯ ಜಾನುವಾರು ಸಂಶೋಧನಾ ಕೇಂದ್ರಕ್ಕೆ ಬಂದಿರತಕ್ಕಂತಹ ಜನಪ್ರತಿನಿಧಿಗಳೇ ಹಾಗೂ ರೈತರ ಪ್ರತಿನಿಧಿಗಳಿರತಕ್ಕಂಥ ನಾರಾಯಣಗೌಡ್ರೆ, ಅವರ ಸಹಪಾಠಿಗಳೇ, ಈ ದಿನ ನಾವು ಜಾನುವಾರು ಸಂಶೋಧನಾ ಕೇಂದ್ರ ಕರ್ನಾಟಕ ಪಶುವೈದ್ಯಕೀಯ ಮೀನುಗಾರಿಕಾ ವಿಶ್ವವಿದ್ಯಾನಿಲಯ ಬೀದರ್ ವತಿಯಿಂದ
ಒಂದು ಸ್ವಲ್ಪ ಹೆಚ್ಚಲು ಮೇಕೆಲ್ಲ ಹಾಕಿದ್ದೀವಿ. ಆಗ್ತದೆ. ಇವಾಗ ಒಂದು ಸ್ವಲ್ಪ ಮಳೆ ಬಂತಂತ ಭೂಮಿ
ಎರಡು ಸಾವಿರದ ಎಂಟು ಅಲ್ಲಿ
ಒಂದು ಇಪ್ಪತ್ತು ಕೆ ಜಿ
ಪ್ರಸ್ತಾಪ ಮಾಡಿ
ಕ್ಲೀನ್ ಆಗಬೇಕು ಸರ್. ಹಾಂ,
ಸರ್ಕಾರದಲ್ಲಿ ಶ್ರೀನಿವಾಸ ಗೌಡರು ವಿ ಸಿ ಆಗಿದ್ದರು.
ಹೌದೌದು.
ಶ್ರೀನಿವಾಸ ಗೌಡರು
ಇವಾಗ ನಾವು ಜೆ ಸಿ ಬಿ ತರಿಸ್ಬಿಟ್ಟು ಕ್ಲೀನ್ ಮಾಡಿ.
ಇದನ್ನು ಪ್ರಪೋಸಲ್ಸನ್ನು ಡೆಲ್ಲಿಗೆ ಕಳಿಸ್ಕೊಡ್ತೀನಪ್ಪ, ಅಲ್ಲಿ ನೀವೇನಾದ್ರೂ ಪ್ರಪೋಸಲ್ ಮಾಡಿ.
ಹ್ಮ್ ಹ್ಮ್
ಸರಿ, ಅವ್ರು ಕಳಿಸ್ಕೊಟ್ರು.
ಹಾಂ,
ಮಾನ್ಯರು ಪೂಜನೀಯರು ಅಂತ ಕೆ ಎಚ್ ಮುನಿಯಪ್ಪನವ್ರಿಗೆ, ಆಗ ರೈಲ್ವೆ ಮಿನಿಸ್ಟರ್ ಆಗಿದ್ದರು, ಅವ್ರ ಗಮನಕ್ಕೆ ತರಲ. ಅವರು ಶರದ್ ಪವಾರ್ ಹತ್ರ ಕೂತು ಈ ಸಂಸ್ಥೆಯನ್ನು ಆ ಸ್ಥಿತಿಗೆ ತಂದರು,
ಅದೇ ಜೆ ಸಿ ಬಿ. ಹೌದೌದು, ಮಳೆ ಬರ್ತಾ ಇದೆ ಇವಾಗ ಹಾಕ್ಸಿದ್ರೆ ಕ್ಲಿಯರಾಗಿ ಬ ಬೆಳ್ಕೊಳ್ತಾವೆ ಮೇಲೆ.
ಸ್ಯಾಂಕ್ಷನ್ ಕೊಟ್ಟರು ಬೀದರ್ಗೆ. ಆದರೆ
ಅದೇ ಜಿ ಎಸ್ ಟಿ ಬಿ ಗೆ ನಾನು.
ಆ ದಿನದಿಂದ ಮಾನ್ಯರು ಈ ಜಮೀನು
ಇಲ್ಲ, ಅವ್ರ ಹತ್ರ ಇಲ್ಲ.
ಸಂಬಂಧಪಟ್ಟ ಇಲಾಖೆಗೆ
ಹ್ಮ್ ಹ್ಮ್
ವಹಿಸ್ಕೊಳ್ಳು. ಆವಾಗ ಸಿಮನ್ ಅದೇ ಕೆ ಎಚ್ ಮುನಿಯಪ್ಪನವರು ಕರುಣಾಕರ್ ರೆಡ್ಡಿ ರೆವಿನ್ಯೂ ಮಿನಿಸ್ಟರ್ ಆಗಿದ್ದ,
ಹೌದೌದು, ಅದಾಗಬೇಕು. ಕ್ವಾರ್ಟರ್ ಸಿಸ್ಟಮ್ ಅದಕ್ಕೆ ಜಾಸ್ತಿ ಅನುದಾನ ಬಿಡುಗಡೆ.
ಕಮ್ಯುನಿಸ್ಟ್ ಈ ಥರ ಇದೆ ನಮ್ಮ ಕ್ಷೇತ್ರ, ಆದ್ದರಿಂದ ನಾನು ದಯವಿಟ್ಟು ಇದರ ಬಗ್ಗೆ ಗಮನ ಹರಿಸಿ ಕ್ಷೇತ್ರ.
ಅದೇ ಹೌದೌದು ಸರ್, ಅದಕ್ಕೋಸ್ಕರನೇ ನಾವು. ಹೌದು.
ಅದೇ ಕರುಣಾಕರ್ ರೆಡ್ಡಿ ಇವರಿಗೆ ತಕ್ಷಣ ಸಂಬಂಧಪಟ್ಟ ಇಲಾಖೆಯನ್ನು ಡಿವಿಷನಲ್ ಕಮಿಷನರ್ಗೆ ರಿಪೋರ್ಟ್ ಮಾಡಿದ್ರು. ಡಿವಿಷನಲ್ ಕಮಿಷನರಿಂದ ಡಿ ಸಿಗೆ ಬಂತು, ಡಿ ಸಿಯಿಂದ ನಾನು ತಹಸೀಲ್ದಾರ್ಗೆ ಬಂತು. ತಹಸೀಲ್ದಾರ್ ಬಂದು ಜಮೀನು ಎಲ್ಲ ಸಂಬಂಧಪಟ್ಟ ಇಲಾಖೆಗೆ ಸಪೋರ್ಟ್ ಮಾಡಿಕೊಟ್ರು.
ಇದು ಹಾ, ರೈತರಿಗೆ. ಹೌದೌದು.
ಆದ್ದರಿಂದ ನಾನು ಇದು ಏನು ಅಂತಂದರೆ, ಇದು ಸ್ಯಾಂಕ್ಷನ್ ಆಯಿತು,
ಹೈಯರ್ ಆಫೀಸರ್ಸಿಂದ ಪರ್ಮಿಷನ್ ತಗೊಂಡು ನಾವು
ಅನುದಾನ ಬೇಕು. ಸಂಬಂಧಪಟ್ಟ ಇಲಾಖೆಯವರು
ಹ್ಮ್ ಹ್ಮ್
ಆ ದಿನ ಕೊತ್ತೂರು ಮಂಜು ತಾಲೂಕು ಸೀಮೆ ವಿಧಾನ ಪರಿಷ ವಿಧಾನ ಪ ತಾಲೂಕು ವಿಧಾನ ಶಾಸಕರಾಗಿದ್ದರು MULBAGAL ತಾಲೂಕು. ಅವರ ಗಮನಕ್ಕೆ ತರಲಿ. ತಂದ ತಕ್ಷಣ ಅವರು ಏನು ಮಾಡಿದರು, ಸಂಬಂಧಪಟ್ಟ ಇಲಾಖೆಯನ್ನು ಸಿದ್ದರಾಮಯ್ಯನ ಥರ ಪ್ರಸ್ತಾಪಿಸಿ ಅಲ್ಲೇ ಕೂತು ಎರಡು ಕೋಟಿ ಸ್ಯಾಂಕ್ಷನ್ ಮಾಡಿಸಿದರು.
ಹೌದೌದು ಹೌದೌದು ಹೌದು.
ಆದ್ದರಿಂದ ಅದು ಏನಾಯಿತೋ ಏನೋ ಅವ್ರು ಸಂಬಂಧಪಟ್ಟಿರೋದು.
ಯೂನಿವರ್ಸಿಟಿ.
ಆ ಅಮೌಂಟಿನಿಂದ ಟೆಂಡರ್ ಹಾಕಿದರು. ಟೆಂಡರ್ನಲ್ಲಿ ಯಾರೋ ತಗೊಂಡ್ರು, ಸರ್ವೆ ಮಾಡಿದ್ರು, ಸರ್ವೆನಲ್ಲಿ ಫಿಕ್ಸ್ ಆಯಿತು. ಜಮೀನು ಸಂಬಂಧಪಟ್ಟ ಇಲಾಖೆಗೆ ಅನುಮತಿ ಮಾಡಿದರು. ಈ ಸಂಸ್ಥೆಗೆ ಅದು ಪ್ರಾರಂಭ ಮಾಡಲು ಕರ್ನಾಟಕ ಪಶುವೈದ್ಯಕೀಯ ಮತ್ತು ಮೀನುಗಾರಿಕೆ ವಿಶ್ವವಿದ್ಯಾಲಯ ಇವರಿಗೆ ವಹಿಸಿದ್ರು. ಅವರು ತಿಳಿದಂಥ ಪ್ರಾಜೆಕ್ಟು ಮಾಡಿದ್ರು.
ಸರ್, ಅದೇ ನಮ್ಮ
ಆದರೆ ಅನುದಾನ ಪ್ರಕಾರ ಇದು ಬಂದಾಗ ಇದನ್ನು ಸಂಬಂಧಪಟ್ಟ
ಶೆಡ್ ಕನ್ಸ್ ಕ್ಲೀನ್ ಮಾಡಿಸ್. ಹೌದಾ?
ಆ ಎರಡು ಕೋಟಿ ಅನುದಾನ ಕೊಟ್ಟವರು ಮಂಜೂರು ಮಾಡದೆ ಬಂದರೆ ಮತ್ತೆ ಯಾವುದೇ ರೀತಿಯಾಗಿ ಸರ್ಕಾರದಿಂದ ಹಣ ಬಿಡುಗಡೆ ಆಗಿಲ್ಲ.
ಸರಿ ಸರ್. ಹ್ಞೂ.
ಇದು ಒಂದು ಕೋಟಿ ಪ್ರಾಜೆಕ್ಟ್ ಒಂದು ಸಾವಿರದ ಐನೂರ ಹದಿನೈದು ಲಕ್ಷ. ಆಗಿನ ಇದರಲ್ಲಿ ಹದಿನಾರು ಕೋಟಿ ಹದಿನೈದು ಲಕ್ಷ ಸ್ಯಾಂಕ್ಷನ್ ಆಯಿತು.
ಸರಿ ಸರ್.
ಸ್ಯಾಂಕ್ಷನ್ ಮಾಡಿದರು.
ಹ್ಞೂ.
ಅದರಲ್ಲಿ ಒಂದು ಕೋಟಿ ಇದಕ್ಕೆ ಇದೆಲ್ಲನೂ ಸ್ವಲ್ಪ ಡೆವಲಪ್ ಮಾಡಿದ್ದಾರೆ. ಅದರಿಂದ ಮತ್ತೆ ಯಾವುದೇ ಚಟುವಟಿಕೆಗಳು ಇಲ್ಲಿ
ಅವೆಲ್ಲ ಕ್ಲೀನ್ ಕ್ಲೀನ್ ಆಗಬೇಕು ಸರ್.
ನಾವು ಕಾಣ್ತಾ ಇಲ್ಲ.
ಯಾವುದು ಸರ್?
ಆದ್ದರಿಂದ ಸಂಬಂಧಪಟ್ಟ ಸಂಬಂಧಂದರೆ ಹಣ ಬಿಡುಗಡೆ ಮಾಡಲಿಲ್ಲ, ಹಣ ಬಿಡುಗಡೆ ಇಲ್ಲ. ಆದ್ದರಿಂದ ಸಂಬಂಧಪಟ್ಟ ಮೇಲಧಿಕಾರಿಗಳಾಗಲಿ, ಜನಪ್ರತಿನಿಧಿಗಳಾಗತಕ್ಕಂಥ ಶಾಸಕರಾಗಲಿ, ಸಂಬಂಧಪಟ್ಟ ಡಿಸ್ಟ್ರಿಕ್ಟ್ ಮಿನಿಮಮ್ ಮಂತ್ರಿಗಳಾಗಲಿ, ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳಾಗಲಿ, ಸರ್ಕಾರದಲ್ಲಿ ಪರೀಕ್ಷಿಸಿ ಪ ಸರ್ಕಾರದ ಒತ್ತಡ ತಂದು ಇದೇ ಇದರಲ್ಲಿ ಮಾಡಿದ್ರೆ ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ ಹಾಗೂ ಕೋಲಾರ ಜಿಲ್ಲಾ ಈ ಮಕ್ಕಳಿಗೆ, ರೈತಾಪಿ ಮಕ್ಕಳಿಗೆ ಅನುಕೂಲ ಆಗತ್ತೆ.
ಹೌದೌದು, ಅಂದರೆ ನಾವು ಇನ್ನೂ ಡೆವಲಪ್ ಮಾಡ್ಬೋದು.
ಅನುಕೂಲ ಮಾಡೋಕ್ಕೋಸ್ಕರ ಸಂಬಂಧಪಟ್ಟ ಇದು ಪೆಂಡಿಂಗ್ ಇದೆ. ದಯವಿಟ್ಟು ಸರ್ಕಾರದಲ್ಲಿ ಪ್ರಾಜೆಕ್ಟನ್ನು ಕಳಿಸ್ಕೊಟ್ಟಿದ್ದಾರೆ, ಸರ್ಕಾರದಲ್ಲಿ ಒಂದು ಎಲ್ಲ ಕೊಟ್ಟಿದ್ದಾರೆ. ಆದರೆ ಇದುವರೆಗೂ ಯಾವುದೇ ರೀತಿಯಾದ ಮತ್ತೆ ಹಣಗಳ ಬಿಡುಗಡೆ ಆಗಿಲ್ಲ. ಸಂಬಂಧಪಟ್ಟ ಇಲಾಖೆ ತಣ್ಣಗಿದೆ. ಆದ್ದರಿಂದ ಸಂಬಂಧಪಟ್ಟ ಇಲಾಖೆ ಸರ್ಕಾರದವ್ರ ಮೇಲೆ ಒತ್ತಡ ತಂದು ಜನಪ್ರತಿನಿಧಿಗಳ ಇದೆ, ಕೋಲಾರ ಜಿಲ್ಲಾ ಜನಪ್ರತಿನಿಧಿಗಳು, ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು ಇಂತಹ ಒಂದು ಪವಿತ್ರವಾದ ಇದನ್ನು ಕಾನೂನು ತಂದರೆ.